ನೋಡು, ನೀನು ಮಾಡಿಕೊಂಡ ಹೆಂಡತಿ ಹಾದ್ರ ಮಾಡಿ ಮಿಂಡನ ಜೊತೆ ಮನೆ ಬಿಟ್ಟು ಹೊರಗೆ ಹೋದಳು. ನಾಚಿಕೆ ಇಲ್ಲದಂತೆ ಮೂರು ಸರ್ತಿ ಊಟ ಮಾಡ್ತಿದ್ದಲ್ಲ, ನಾಚಿಕೆ ಆಗ್ಬೇಕು ನಿನ್ನ ಹೇಸಿ ಜನ್ಮಕ್ಕೆ. ಮನೆಯಲ್ಲಿ ಎಲ್ಲ ಕೆಲಸ ಹಾಗೆ ಬಿದ್ದಿದೆ. ಮೊದಲು ಕೆಲಸ ಮಾಡು, ಆಮೇಲೆ ಊಟ ಮಾಡುವೆಂತೆ.
ನಡೆದ ಘಟನೆ ಉಚ್ಚರಿಸದೆ ಹೊಟ್ಟೆ ಹಸಿದಾಗ ಊಟ ಕೊಟ್ಟು ಪುಣ್ಯ ಕಟ್ಕೋ ಮಾವ. ನೀನು ನನ್ನ ಸೊಸೆ ಅಲ್ಲ, ಹೆತ್ತ ತಾಯಿಯಮ್ಮ, ಹೆತ್ತ ತಾಯಿ. ಕನಿಕರದಿಂದ ಕೈ ಮುಗಿದು ಬೇಡಿಕೊಳ್ಳುವೆ. ಅನ್ನ ಹಾಕಿ ಪುಣ್ಯ ಕೊಡುವ ಮಹಾತಾಯಿ.
ಅಲ್ಲ, ದಿನಾಲು ಮೂರು ಸತಿ ಊಟ ಮಾಡಿ ಈ ರೀತಿ ಊಟ ಊಟ ಅಂತ ಯಾರ ಮನೆ ಮರ್ಯಾದೆ ಕಳಿಬೇಕಂತಿದೆ ಮನೆ ಮುರ್ಕ.
ಹೇ ದೇವ, ಕನಿಕರ ಕರುಣೆ ಇಲ್ಲವೇ? ತುರಿರಿ. ಹಸಿವಿನಿಂದ ಬಳಲಿ ಬಂದ ಸಾವಿರಾರು ಮಂದಿಗೆ ಅನ್ನ ಹಾಕಿದ ಕೈ ಇಂದು ತುತ್ತು ಅನ್ನಕ್ಕಾಗಿ ಅಂಗಲಾಚಿ ಬೇಡುವ ಸಂದರ್ಭ ಬಂದಿತ್ತಲ್ಲವ. ತಾಯಿ, ನಿನ್ನ ಕಾಲಿಗೆ ಬಿದ್ದು ಬೇಡಿಕೊಳ್ಳುವೆ. ನನ್ನ ತಪ್ಪಿನ ಅರಿವು ನನಗಾಗಿದೆ. ಹಸಿದ ಹೊಟ್ಟೆಗೆ ಅನ್ನ ನೀಡು ತಾಯಿ. ಕೂಲಿ ಮಾಡಿ ಶಾಲೆ ಕಲಿಸಿನಲ್ಲ, ಅದು ನನ್ನ ತಪ್ಪು. ಅಯ್ಯೋ, ಹಸಿದ ಹೊಟ್ಟೆಗೆ ಅನ್ನ ನೀಡು ತಾಯಿ, ಹಸಿವೇನು ತಾಳಲರೇ ಅಮ್ಮ. ಉಣ್ಣಲಕ್ಕೆ ಅನುಮತಿ ಕೊಡು ನನ್ನವ್ವ.
ಏ ಸಾಕು, ಬಾಯಿ ಮುಚ್ಚೋ ನೀಚ. ಯಾಕೆ ಈ ರೀತಿ ಅನ್ನ ನಂದು ಸಂಕಟದಿಂದ ಸಾಯ್ತಾ ಇದೆಯಾ? ನೋಡು, ಮನೆಯಲ್ಲಿ ನಿನ್ನೆ ಹೊಳಸಿದ ಅನ್ನ ಇದೆ, ತಂದು ಕೊಡ್ತೀನಿ, ಅದನ್ನೇ ತಿಂದು ಸಾಯಿ.
ಅಳಸಿದ ಅನ್ನ, ಅಳಸಿದ ಅನ್ನ ಸುಖದ ಸುಪ್ಪತ್ತಿಯಲ್ಲಿ ಕಾಲ ಕಳೆದ ನಿನಗೆ ರೈತ ಬೆಳೆದ ಅನ್ನದ ಬೆಲೆ ಹೇಗೆ ಅರ್ಥವಾಗಬೇಕು ಮಂಗಳ? ಶ್ರೀಮಂತಿಗೆ ಬಡತನ ಶಾಶ್ವತವಲ್ಲ. ನನ್ನ ಪರಿಸ್ಥಿತಿ ಒಂದಲ್ಲ ಒಂದು ದಿನ ನಿನಗೆ ಬಂದೇ ಬರುತ್ತದೆ. ಅವಾಗ ಅರಿವಾಗದು ಅನ್ನದ ಬೆಲೆ.
ಮಂಜುಳಾ, ಆಫೀಸ್ ಕೆಲಸದ ನಿಮಿತ್ತ ಅರ್ಜೆಂಟ್ ಆಗಿ ಬೆಂಗಳೂರಿಗೆ ಹೋಗ್ಬೇಕಾಗಿದೆ. ನಾನು ಹೊರಗಡೆ ಹೋಗಿ ಬೂಟ್ ಪಾಲಿಶ್ ಮಾಡ್ಕೊಂಡು ಬರ್ತೇನೆ. ನೀನು ಬೇಗ ಬ್ಯಾಗ್ ರೆಡಿ ಮಾಡು.
ರೀ, ಯಾವಾಗ್ಲೂ ಇಟ್ಟು ಅರ್ಜೆಂಟ್ ಆಗಿ ಹೋಗ್ತಾ ಇದ್ರಲ್ಲ, ನೋಡಿ ಸ್ವಲ್ಪ ಮನೆಯಲ್ಲಿ ವಿಶ್ರಾಂತಿ ತೆಗೆದುಕೊಳ್ಳಿ. ನಿಮ್ಮ ಅಣ್ಣನವರು ಊಟ ಮಾಡಿದ ನಂತರ ಬೂಟ್ ಪಾಲಿಶ್ ಮಾಡಿಕೊಂಡು ಬರ್ತಾರೆ.
ಮಂಜುಳಾ, ನನ್ನ ಅಣ್ಣನ ಕೈಯಿಂದ ನಾನು
ಏನೂ ಆಗಲ್ಲ, ಬಿಚ್ಚಿ ಕೊಡ್ರಿ. ನಾವು ಮದುವೆಯಾಗಿ ಬಂದಾಗ ನಮ್ಮ ಮದುವೆಗೆ ಅಡ್ಡ ನಿಂತಿದ್ದೆ ಇವರಲ್ಲವೇ?
ಮಂಜುಳಾ ಹೇಳುವ ಮಾತು ನಿಜವಾಗಿದೆ. ಆಯಾಸದಿಂದ ಅವಸರದಲ್ಲಿಯೇ ಬಂದು ನನಗೆ 10 ನಿಮಿಷ ವಿಶ್ರಾಂತಿ ಸಿಕ್ಕಿತ್ತು. ಅಣ್ಣ, ಮಂಜುಳಾ ಹೇಳಿದ ಹಾಗೆ ನನ್ನ ಬೂಟ್ ಪಾಲಿಶ್ ಮಾಡಿಕೊಂಡು ಬೇಗ ಬಂದು ಬಿಡ್ರಿ.
ಪ್ರಕಾಶ, ನಾನು ಏನು ಏನು ಪ್ರಕಾಶ್ ನಿನ್ನ ಮಾತಿನ ಅರ್ಥ?
ನೋಡಿ, ನೀವಿಲ್ಲದೆ ನಿಮ್ಮ ಅಪ್ಪ ಹೋಗಿ ಮಾಡ್ಕೊಂಡ್ ಬರ್ಬೇಕಾ? ಮೊದಲು ಹೇಳಿದ ಕೆಲಸವನ್ನು ಮಾಡೋದನ್ನು ಕಲಿಯಿರಿ.
ತುತ್ತು ಅನ್ನಕ್ಕೆ ಗತಿಯಿಲ್ಲದ ನಿನಗೆ ಎಷ್ಟೊಂದು ಸೊಕ್ಕು. ಮಂಜುಳಾ ಹೇಳಿದ ಹಾಗೆ ಕೆಲಸ ಮಾಡೋದನ್ನು ಬಿಟ್ಟು ಗಂಟೆ ತಕರಾರು ಅಂತ ದೊಡ್ಡ ಮಾತು ಹೇಳಿದರೆ ಹೊಟ್ಟೆಗೆ ತಿನ್ನಲು ತುತ್ತು ಅನ್ನ ಸಿಗಲಿಕ್ಕಿಲ್ಲ, ಯೋಚಿಸು.
ಪ್ರಕಾಶ, ನಿನ್ನ ಹೃದಯ ಅಷ್ಟೊಂದು ಕಠಿಣವಾಯಿತು. ಅಣ್ಣಂದಿರು ಸಂಸಾರದ ಸಾಗರದಲ್ಲಿ ಹತ್ತ ಅಲೆಗಳು ಅಪ್ಪಳಿಸಿದರು. ಅಪ್ಪಳಿಸಿ ನೀ ಕೊಟ್ಟ ಕಾಣಿಕೆಯಿಂದಲೇ ನಿನ್ನ
<laughs>
12ನೇ ಶತಮಾನದಲ್ಲಿ ಅಣ್ಣ ಬಸವಣ್ಣನವರು, ಜಗಜ್ಯೋತಿ ಅಣ್ಣ ಬಸವಣ್ಣನವರು, ಹರಳಯ್ಯ ದಂಪತಿಗಳು ತಮ್ಮ ಮೈ ಚರ್ಮದಿಂದ ಜೋಡುಗಳನ್ನು ಅರ್ಪಿಸಿದರು. ಬಸವಣ್ಣನವರು ತಲೆಯ ಮೇಲೆ ಹೊತ್ತು ತಿರುಗಿದರು. ನಿನ್ನ ಚಪ್ಪಲಿ ಸ್ಪರ್ಶದಿಂದ ನನ್ನ ದೇಹಕ್ಕೆ ಏನಾದೊಂದು ತೊಲಗುತ್ತಿದೆ ಎಂದು ಭಾವಿಸಿದಿರಪ್ಪ ಪ್ರಕಾಶ. ನಿಕ್ ಕೊಟ್ಟ ಕೆಲಸ ದೊಡ್ಡದಲ್ಲ. ಹೆಂಡತಿ ಮಾಯದ ಮಾತಿಗೆ ಮರುಳಾಗಿ ರಕ್ತ ಸಂಬಂಧ ಕಳೆದುಕೊಳ್ಳುವ ಶಂಡ ನೀನಾಗಬೇಡ, ಶಂಡ ನೀನಾಗಬೇಡ ಪ್ರಕಾಶ.
ನನ್ನನ್ನೇ ಶಂಡನೆಂದು ಕರೆಯೋನು ಬಂಡ. ನಿನ್ನ ಯೋಗ್ಯತೆ ಎಂತದು ಅಂತ ಇಡೀ ಸಮಾಜಕ್ಕೆ ಗೊತ್ತಿದೆ. ನನ್ನ ಹೆಂಡತಿ ಹೇಳಿದ ಹಾಗೆ ಅವಳ ಮಾತು ಕೇಳಿ ಅವಳ ಆಸೆ ಪರಿಪಾಲಿಸುತ್ತೇನೆ. ಅದನ್ನು ಕೇಳಲು ನೀನ್ಯಾರು?